ಆಕೆಗೆ ರೂಲ್ಸ್ಗಳು ಲೆಕ್ಕಕ್ಕಿಲ್ಲ, ಟ್ರಾಫಿಕ್ ಪೊಲೀಸರು ಅಂದ್ರೆ ಭಯವಿಲ್ಲ, ತಾನು ಹೋಗಿದ್ದೇ ದಾರಿ ಅಂತ ಹೆಂಗಂದ್ರ ಹಂಗೆ ತಿರುಗಾಡ್ತಿದ್ದಾಳೆ. ಆಕೆಯ ಹಳೆ ಆಕ್ಟೀವಾ ಮೇಲೆ ಒಂದು ಲಕ್ಷ ರೂಪಾಯಿ ಫೈನ್ ಇದೆ.
ಹೆಲ್ಮೆಟ್ ಹಾಕಲ್ಲ, ಒನ್ ವೇ ಅಂತ ನೋಡಲ್ಲ, ಹೇಗ್ ಬೇಕೋ ಹಾಗೆ ಎಲ್ಲದರಲ್ಲಿ ಗಾಡಿ ನುಗ್ಗಿಸ್ತಾಳೆ. ಇದೇ ಮಹಿಳೆ ನಗರದ ಸಂಚಾರಿ ಪೊಲೀಸರಿಗೆ ಮೋಸ್ಟ್ ವಾಂಟೆಡ್ ಆಗಿದ್ದಾಳೆ. ಆಕ್ಟಿವಾದಲ್ಲಿ ರೌಂಡ್ಸ್, Traffic Rules Break, ಗಾಡಿ ಮೇಲೆ ಇನ್ನೂರ ಎಪ್ಪತ್ತು ಕೇಸ್, ಒಂದು ಲಕ್ಷದ ಮೂವತ್ತಾರು ಸಾವಿರ ರೂಪಾಯಿ ಫೈನ್. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಇನ್ನೂರ ಎಪ್ಪತ್ತು ಬಾರಿ Traffic Rules Break ಮಾಡಿರುವ ಈಕೆ ವೀಣಾ ಅಂತ. ಕೆ ಜೀರೋ ತ್ರೀ ಜೆಇ ಐದು ಏಳು ಸೊನ್ನೆ ಐದು ನಂಬರಿನ ಆಕ್ಟಿವಾದಲ್ಲಿ ನಗರದ ನಾನಾ ರಸ್ತೆಗಳಲ್ಲಿ ಮಹಿಳೆ ಸಂಚಾರ ಮಾಡಿದ್ದಾರೆ. ಆದರೆ ಹೆಲ್ಮೆಟ್ ಹಾಕಲ್ಲ, ಸಿಗ್ನಲ್ ಜಂಪ್ ಮಾಡ್ತಾಳೆ, ಮೊಬೈಲ್ ಬಳಸ್ತಾ ಗಾಡಿ ಓಡಿಸೋದು, ತ್ರಿಬಲ್ ರೈಡಿಂಗ್ ಮಾಡೋದು, ಹೀಗೆ ಇನ್ನೂರ ಎಪ್ಪತ್ತು ಬಾರಿ ಸಂಚಾರಿ ನಿಯಮಗಳನ್ನ ಬ್ರೇಕ್ ಮಾಡಿದ್ದಾಳೆ. ಇದರಿಂದಾಗಿ ಈಕೆಯ ಬೈಕ್ ಮೇಲೆ ಒಂದು ಲಕ್ಷದ ಮೂವತ್ತಾರು ಸಾವಿರ ರೂಪಾಯಿ ದಂಡ ಇದೆ. ಕೇಸ್ಗಳು ಎಷ್ಟೇ ಬಿದ್ರೂ ಈಕೆ ಮಾತ್ರ ಸುಧಾಮನಗರ ಸುತ್ತಮುತ್ತ ಫುಲ್ ರೌಂಡ್ಸ್ ಹಾಕ್ತಿದ್ದಾಳೆ. ಜನರೇ ಈಕೆಯ ರೂಲ್ಸ್ ಬ್ರೇಕ್ ಫೋಟೋಗಳನ್ನ ತೆಗೆದು ಪೊಲೀಸರಿಗೆ ನೀಡಿದ್ದಾರೆ. ಇತ್ತೀಚೆಗಷ್ಟೇ ಟ್ರಾಫಿಕ್ ಪೊಲೀಸರು ಐವತ್ತು ಸಾವಿರಕ್ಕಿಂತ ಹೆಚ್ಚು ದಂಡ ಇರುವ ವಾಹನಗಳನ್ನ ಸೀಸ್ ಮಾಡಿ ಮಾಲೀಕರಿಗೆ ನೋಟಿಸ್ ಕೊಟ್ಟಿದ್ರು. ಈ ವೇಳೆಯೂ ಈಕೆಯನ್ನ ಪತ್ತೆ ಹಚ್ಚಲು ಆಗ್ಲಿಲ್ಲ. ಸದ್ಯ ನಂಬರ್ ಪ್ಲೇಟ್ ತೆಗೆದು ಐನಾತಿ ಸಂಚರಿಸುತ್ತಿದ್ದು ಕೂಡಲೇ ಕ್ರಮ ಆಗ್ಬೇಕು ಅಂತ ಅಭಿಪ್ರಾಯ ವ್ಯಕ್ತವಾಗಿದೆ.
ಯಾಕೆಂದರೆ ಇದು ಇನ್ಸ್ಪಿರೇಷನ್ ಆಗಿಬಿಡುತ್ತೆ. ನಾನು ಇಷ್ಟಕ್ಕೆ ಆಮೇಲೆ ನಂಬರ್ ಪ್ಲೇಟ್ ಮುಚ್ಕೊಂಡು ಓಡಾಡೋವಂಥದ್ದು, ಮತ್ತು ಸಿಗ್ನಲ್ ಜಂಪ್ ಇರ್ಬೋದು, ಹೆಲ್ಮೆಟ್ ಇಲ್ಲದೆ ಓಡಾಡ್ತಕ್ಕಂಥ ಇನ್ನೂರ ಎಪ್ಪತ್ತು ಕೇಸು ಅಂತಂದರೆ ಆರ್ಡಿನರಿ ಕೇಸಲ್ಲ. ಇಂಥ ಜನರನ್ನು ನಿರ್ದಾಕ್ಷಿಣ್ಯವಾಗಿ ಕ್ರಮ ತೆಗೆದುಕೊಂಡು ಅವ್ರ ಮೇಲೆ ಕ್ರಮ ಆದಾಗ ಬೇರೆಯವ್ರಿಗೂ ಭಯ ಬರುತ್ತೆ. ಭಯ ಬರದೇ ಇರೋದ್ರಿಂದ ಏನಾಗುತ್ತೆ, ಬೇರೆಯವ್ರು ಅದನ್ನೇ ಫಾಲೋ ಮಾಡೋ ಸಾಧ್ಯತೆಗಳು ಹೆಚ್ಚಾಗಿದೆ.
ಏನೇ ಹೇಳಿ ಮಹಿಳೆಯ ಈ ಆಕ್ಟಿವಾ ಮಾರಿದ್ರೂ ಸದ್ಯ ಮೂವತ್ತು ಸಾವಿರ ರೂಪಾಯಿ ಸಿಗಲ್ಲ. ಅಂಥದ್ರಲ್ಲಿ ಒಂದು ಲಕ್ಷದ ಮೂವತ್ತಾರು ಸಾವಿರ ರೂಪಾಯಿ ಫೈನ್ ಇದ್ರೂ ನೆಮ್ಮದಿಯಾಗಿ ತಿರುಗಾಡ್ತಿದ್ದಾಳೆ. ಸಂಚಾರಿ ಪೊಲೀಸರಿಗೆ ತಲೆ ಬಿಸಿಯಾಗಿದ್ದಾಳೆ. Kiran Surya, T V nine, Bengaluru.